ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ನ ಇವತ್ತಿನ ಎಪಿಸೋಡ್ ನ ಮೂರನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ದಾರೆ, ಸೊ ಇವರು ನನ್ನ ಟಾರ್ಗೆಟ್ ಅನ್ನೋ ರೀತಿಯಲ್ಲಿ ಒಂದು ಚಟುವಟಿಕೆ ನಡೀತಾ ಇದೆ. ಅಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಯಾವ ಸ್ಪರ್ಧೆಗೆ ಒಂದು ಟಾರ್ಗೆಟ್ ಇದ್ದಾರೆ ಅಂತ, ಮೀನ್ಸ್ ಅವರ ಟಾರ್ಗೆಟ್ ಇರುತ್ತಲ್ಲ, ಸೊ ನನಗೆ ಇವ್ನ ಟಾರ್ಗೆಟ್ ಗುರು, ಇವನ್ನ ಗೆಲ್ ಸೋಲ್ಸಿದ್ರೆ ನನ್ನ ಟಾರ್ಗೆಟ್ ಕಂಪ್ಲೀಟ್ ಆಗುತ್ತೆ ಅನ್ನೋ ರೀತಿಯಲ್ಲಿ. ಸೊ ಆ ಥರ ಒಂದು ಚರ್ಚೆ ನಡೀತಾ ಇದೆ. ಅಂಡ್ ಒಬ್ಬೊಬ್ರು ಅಲ್ಲಿ ಯಾರ್ಯಾರು ತಮ್ಮ ತಮ್ಮ ಟಾರ್ಗೆಟ್ ಅನ್ನೋದ್ರ ಬಗ್ಗೆ ಅಲ್ಲಿ ಚರ್ಚೆ ಮಾಡಬೇಕಾಗುತ್ತೆ. ಅಂಡ್ ಅದಕ್ಕೆ ರೀಸನ್ ಕೊಡಬೇಕಾಗುತ್ತೆ. ಸೊ ಇವರು ನನ್ನ ಟಾರ್ಗೆಟ್, ಸೊ ಅದಕ್ಕೋಸ್ಕರ ಯಾವ ಒಂದು ಕಾರಣಕ್ಕೆ ಇವ್ರು ನನ್ನ ಟಾರ್ಗೆಟ್ ಮಾಡ್ತಾ ಇದೀನಿ ಅನ್ನುವಂಥದ್ದು. ಓಕೆ, ಅದನ್ನು ಕೂಡ ಹೇಳಬೇಕಾಗುತ್ತೆ. ಇನ್ ಕೇಸ್ ಅಲ್ಲಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಇದ್ದಾನೆ, ಅವ್ನು ಅವ್ನು ನನ್ನ ಟಾರ್ಗೆಟು, ಸೊ ಅವ್ನಿಗೆ ಸೋಲ್ಸಿದ್ರೆ ನನ್ನ ಟಾರ್ಗೆಟ್ ಕಂಪ್ಲೀಟ್ ಆಗುತ್ತೆ ಅನ್ನೋ ರೀತಿಯಲ್ಲಿ ಒಂದು ಗುರಿ ಅನ್ನೋ ರೀತಿಯಲ್ಲಿ ಇದೆಯಲ್ಲ. ಸೊ ಆ ರೀತಿಯಲ್ಲಿ ಇಲ್ಲಿ ಮ್ಯಾಕ್ಸಿಮಮ್ ಈ ಒಂದು ಪ್ರೋಮೋದಲ್ಲಿ ನೋಡಿರೋ ಪ್ರಕಾರ ಗಿಲ್ಲಿದ ತೋರಿಸಿದ್ದಾರೆ. ಸೊ ಇದು ಒಂದು ರೀತಿಯಲ್ಲಿ ಕೆಟ್ಟದಾಗಿ ಕೂಡ ಅಂತ ಅನ್ಸ್ಬೋದು, ಏನೋ ಒಬ್ಬನೇ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ. ಬಟ್ ಇನ್ನೊಂದು ಪಾಸಿಟಿವ್ ಅಂತ ಇದೆ, ಅದೇನು ಗೊತ್ತಾ? ಸೊ ಇವ್ನು ಟಾರ್ಗೆಟ್ ಮಾಡ್ತಾರೆ ಅಂದ್ರೆ ಇವನೇನೋ ಒಂದು ದೊಡ್ಡದಾಗಿ ಏನೋ ಮಾಡಿದಾನೆ ಅನ್ನೋ ರೀತಿಯಲ್ಲಿ. ಸೊ ಇದನ್ನ ಯಾವ ರೀತಿಯಲ್ಲಿ ತಗೊಂತೀರಾ? ಸೊ ಅವರವರ ಒಂದು ಅಭಿಮಾನಿಗಳಿಗೆ ಬಿಟ್ಟಂಥದ್ದು. ನನ್ನ ಪ್ರಕಾರ ಏನಂತಂದ್ರೆ, so he is a strong contestant, so ಅದಕ್ಕೋಸ್ಕರ ಎಲ್ಲರೂ ಕೂಡ ಅವನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತಾನೆ ನಾನು ತಗೊಳ್ಳುವಂಥದ್ದು. ಓಕೆ, ಸೊ ಇಲ್ಲಿ ಫಸ್ಟ್ನೇದಾಗಿ ನೋಡ್ತಾ ಇದ್ರೆ ಕೆಲವೊಂದು ಕಂಟೆಸ್ಟೆಂಟ್ಗಳದ್ದು ಮಾತ್ರ ತೋರಿಸಿರುವಂಥದ್ದು. ಇಲ್ಲಿ ರಿಷಾ, ಧನುಷ್, ಅಶ್ವಿನಿ ಅಂಡ್ ಕಾವ್ಯ ಅವರ ಒಂದು ಸ್ಟೇಟ್ಮೆಂಟ್ಗಳನ್ನ ನೋಡ್ಕೊಂಡ್ ಬರೋಣ. ಸೊ ಮೊದಲನೇದಾಗಿ ರಿಷಾ ಅಂತ ಬಂದಾಗ ಇಲ್ಲಿ ಸೊ ನಂಬಿಕೆ ಇಟ್ಟು ಮೋಸ ಮಾಡೋದ್ರಲ್ಲಿ ಗಿಲ್ಲಿ ಎತ್ತಿದ ಕೈ ಅಂತ ಹೇಳ್ತಿದ್ದಾರೆ. ಯಾವ ಅರ್ಥದಲ್ಲಿ ಹೇಳಿದಾಳೆ ಈ ಅಮ್ಮ ಅಂತ ನನಗೆ ನೋಡ್ಲಿಕ್ಕೆ ಕಾತುರದಿಂದ ಕಾಯ್ತಾ ಇದ್ದೀನಿ. ಬಂದು ಒಂದು ಎರಡು ವಾರ ಆಯ್ತು. ಸೊ ಯಾವ ಅರ್ಥದಲ್ಲಿ ಅಥವಾ ಯಾವ ಒಂದು ನಂಬಿಕೆ ಮೋಸ ಮಾಡಿದ್ರು ಇಲ್ಲಿ ಗಿಲ್ಲಿ ಅಂತ? ನನ್ನ ಪ್ರಕಾರ ಇಲ್ಲಿ ನಂಬಿಕೆ ಇಟ್ಕೊಳ್ಳೋವಂಥದ್ದು ಸ್ಟೇಟ್ಮೆಂಟ್ ಏನು ಗಿಲ್ಲಿ ನನ್ನ ಪ್ರಕಾರ ಹೇಳಿಲ್ಲ ಇಲ್ಲಿ ಯಾರಿಗೆ, ರಿಷಾ ಅವ್ರಿಗೆ. Because ಹಂಗೆ ನೋಡಕ್ ಹೋದ್ರೆ ಇವರೇ ಒಂದು ರೀತಿ ನಂಬಿಕೆಗೆ ಮೋಸ ಮಾಡಿರುವಂಥದ್ದು, ಆ ಒಂದು ಬಿಗ್ ಬಾಸ್ ಕೊಟ್ಟಿರುವಂಥ ಆಫರ್ನ ಚೂಸ್ ಮಾಡಿ. ಸೊ ಇವ್ರು ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದಾರೆ ರಿಷಾ ಅವರು ಅನ್ನೋಂಥ ಅನ್ ಅನ್ನೋದನ್ನ ನಾನಂತೂ ನೋಡ್ಲಿಕ್ಕೆ ಕಾತುರದಿಂದ ಕಾಯ್ತಾ ಇದ್ದೀನಿ. ಸೊ ಎಪಿಸೋಡ್ ಎಲ್ಲ ಗೊತ್ತಾಗುತ್ತೆ ಸೊ ಯಾವ್ದಾರ ವಿಷಯ ಬಗ್ಗೆ ಇವರು ರಿಷಾ ಅವರು ಮಾತಾಡ್ತಿದ್ದಾರೆ ಅಂಡ್ ಗಿಲ್ಲಿ ಯಾವ್ದ್ರಲ್ಲಿ ಮೋಸ ಮಾಡಿದ್ರು ಅನ್ನೋದ್ರ ಬಗ್ಗೆ. ಓಕೆ, ಅಂಡ್ ಗಿಲ್ಲಿದು ಈ ಕೌಂಟರ್ಗಳು ಇರ್ತಾವಲ್ಲ, ಸೊ ಅದನ್ನ ನೋಡ್ಬೇಕು ಯಾವ ರೀತಿಯಲ್ಲಿ ಕೊಟ್ಟಿದ್ದಾನೆ ಅಂತ. ಸೊ ಇದಾದ್ಮೇಲೆ ಧನುಷ್ ಹೇಳುವಂಥದ್ದು ಅಂದ್ರೆ ಗಿಲ್ಲಿ ಕಾಮಿಡಿ ಮಾಡ್ತಿ ಮಾಡ್ತಿರ್ತಾನೆ, ಬಟ್ ನಾವೇನಾದ್ರೂ ವಾಪಸ್ ಕಾಮಿಡಿ ಮಾಡಿದ್ರೆ ಅದನ್ನ ಸೀರಿಯಸ್ ಆಗಿ ತಗೊಂತಾನೆ ಅಂತ ಹೇಳ್ತಿದ್ದಾರೆ. ನನಗೆ ಗೊತ್ತಿರೋಂಗೆ ಒಂದ್ಸಾರಿ ಯಾವುದೋ ಒಂದು ಟಾಸ್ಕ್ ಟೈಮಲ್ಲಿ ಗಿಲ್ಲಿ ಕಾಮಿಡಿ ಮಾಡಿದಾಗ ಇದೇ ಧನುಷ್ ಅವ್ರು ಹೇಳ್ತಾರೆ, ಬೇರೆಯವ್ರ ಹತ್ರ ಮಾಡಿದಾಗೆಲ್ಲ ನನ್ನ ಹತ್ರ ಇಟ್ಕೋಬೇಡ ಗಿಲ್ಲಿ, ಆಲ್ರೆಡಿ ನಿಂಗೆ ಸುಮಾರು ಸರಿ ಹೇಳಿದೀನಿ, ನನ್ನ ಹತ್ರ ಮಾಡಬೇಡ ಅಂತ ಇದೇ ಧನುಷ್ ಅವ್ರು ಹೇಳ್ತಾರೆ. ಹಂಗಂದಿದ್ ಮಾತ್ರಕ್ಕೆ ಇವ್ರು ಎಲ್ಲಿ ಕಾಮಿಡಿ ತಗೊಂಡಿದ್ದಾರೆ, ನನ್ನ ಹತ್ರ ಮಾಡಬೇಡ ಅಂತ ಹೇಳಿದ್ರು. ಅಲ್ಲಿ ಅಟ್ಲೀಸ್ಟ್ ಗಿಲ್ಲಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ದ, ಹಂಗಲ್ಲಣ ಹಂಗಲ್ಲಣ ಅಂತ, ನೀ ಮಾತಾಡ್ಬೇಡ ಕಣೋ ನನ್ನ ಹತ್ರ, ಬೇರೆಯವ್ರ ಹತ್ರ ಮಾತಾ ಮಾಡ್ದಂಗೆ ನನ್ನ ಹತ್ರ ಮಾಡಬೇಡ ಅಂತ ಇದೇ ಧನುಷ್ ಹೇಳಿರುವಂಥದ್ದು. ಸೊ ಇವಾಗ ಹೇಳ್ತಾರೆ, ಸೊ ಅವ್ನು ಕಾಮಿಡಿ ಮಾಡ್ತಿರ್ತಾನೆ, ಬಟ್ ನಾವು ಕಾಮಿಡಿ ಮಾಡಿದ್ರೆ ಸೀರಿಯಸ್ ಆಗಿ ತಗೊಂತಾನೆ ಅಂತ. ಫಸ್ಟ್ ಆಫ್ ಆಲ್ ನನ್ಗೆ ಗೊತ್ತಿರೋಂಗೆ ಧನುಷ್ ಅಲ್ಲಿ ಫಸ್ಟ್ ಆಫ್ ಜಾಸ್ತಿ ಮಾತಾಡೋದೇ ಇಲ್ಲ ಬಿಗ್ ಬಾಸ್ ಮನೆ ಒಳಗಡೆ ಬೇರೆಯವ್ರ ಜೊತೆಗೆ. ಅಭಿ, ಸ್ಪಂದನ, ಸೊ ಕಾವ್ಯ, ಕಾವ್ಯ ಜೊತೆಗೆ ಇಲ್ಲ, ಸ್ಪಂದನ ಅಂಡ್ ಅಭಿ ಇವ್ರ ಜೊತೆಗೆ ಜಾಸ್ತಿ ಮಾತಾಡ್ತಾನೆ ಬಿಟ್ರೆ ಬೇರೆಯವ್ರ ಜೊತೆಗೆ ಮಾತಾಡಿದ್ದೇ ತುಂಬಾ ಕಮ್ಮಿ ಅವನು. ಅಂಥದ್ರಲ್ಲಿ ಇವನು ಕಾಮಿಡಿ ಮಾಡೋದಾ? ಇದು ಒಂದ್ ರೀತಿಯಲ್ಲಿ ಇದು ಕಾಮಿಡಿ ಇವಾಗ ಇವ್ರು ಹೇಳಿರೋ ಸ್ಟೇಟ್ಮೆಂಟ್ ಕಾಮಿಡಿ ಇದೆ. ಇದನ್ನು ಕೂಡ ನಾನಂತೂ ಒಪ್ಲಿಕ್ಕೆ ರೆಡಿ ಇಲ್ಲ. ಬಟ್ ಇದೇ ಧನುಷ್ ಹೇಳಿರುವಂಥದ್ದು ಒಂದು ಟಾಸ್ಕ್ ಟೈಮಲ್ಲಿ, ಗಿಲ್ಲಿ ನನ್ನ ಹತ್ರ ಇಟ್ಕೋಬೇಡ ಇವೆಲ್ಲನೂ, ಬೇರೆ ಹತ್ರ ಇಟ್ಕೋ, ಕಾಮಿಡಿ ನನ್ನ ಹತ್ರ ಮಾಡಬೇಡ, ಆಲ್ರೆಡಿ ಹಿಂಗೆ ಹೇಳಿದ್ದೀನಿ ಸುಮ್ಮನೆ ಅಂತ ಕೆಲವೊಂದು ವಾರ್ನ್ ಮಾಡಿರುವಂಥದ್ದು ಇದೆ, ಅದು ನಿಮ್ಗೆ ನೆನಪಿದ್ರೆ ಗೊತ್ತಿರುತ್ತೆ. ಓಕೆ, ಇದಾದ್ಮೇಲೆ ಅಶ್ವಿನ್ ಹೇಳುವಂಥದ್ದು, ಸೊ ಈ ಮನೆಗೆ ಕಾಲಿಟ್ಟಾಗಿಂದನೂ ಕೂಡ ಗಿಲ್ಲಿ ನನ್ನ ತುಂಬಾ ಪರ್ಸನಲಿ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ, ಜೊತೆಗೆ ಗೇಮ್ ಅಂತ ಬಂದಾಗಲೂ ಕೂಡ ತುಂಬಾ ಸ್ವಾರ್ಥಿ ಇದ್ದಾನೆ ಅಂತ ಹೇಳ್ತಿದ್ದಾರೆ. ಒಂದು ಮಟ್ಟಿಗೆ ಈ ಸ್ಟೇಟ್ಮೆಂಟ್ನ ಒಪ್ಪಬಹುದು, because ಇವ್ರನ್ನ ಟಾರ್ಗೆಟ್ ಅಂತೂ ಮಾಡಿದ್ದಾನೆ, ಮೀನ್ಸ್ ಇವ್ರ ವಿರುದ್ಧ ಸುಮಾರು ಹೇಳಿಕೆಗಳನ್ನ, ಕಾಮಿಡಿಗಳನ್ನ, ಒಂದು ಮಾತುಗಳನ್ನಂತೂ ಖಂಡಿತವಾಗ್ಲೂ ಗಿಲ್ಲಿ ಆಡಿದ್ದಾನೆ. ಬಟ್ ಪರ್ಸನಲ್ ಟಾರ್ಗೆಟ್ ಅಂತೂ ನನ್ಗೆ ಗೊತ್ತಿರೋಂಗೆ ಯಾವುದು ಕೂಡ ಮಾಡಿಲ್ಲ. ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಏನೇನಾಗಿದೆ ಅದನ್ನ ಮಾತ್ರ ಮಾಡಿದ್ದಾನೆ ಹೊರತು ಪರ್ಸನಲ್ ಆಗಿ ಅಂತೂ ನನ್ನ ಪ್ರಕಾರ ಚಾನ್ಸ್ ಇಲ್ಲ ಅಂತ ಅನ್ಸುತ್ತೆ. ಕೆಲವೊಂದು ಮಾತು ಆಡಿರ್ಬೋದು, ಮೀನ್ಸ್ ಈ ಹೋರಾಟ ಮಾಡ್ತಾರೆ ಹಾಗೆ ಹೀಗೆ ಅನ್ನೋದ್ರ ಬಗ್ಗೆ ಮಾಡಿರ್ಬೋದು, ಬಟ್ ನನಗೆಲ್ಲೋ ಅದು ಅವ್ರು ಹೇಳಿರೋಂಥದ್ದನ್ನೇ ಮಾತು ಮಾಡಿದ್ದಾನೆ ಹೊರತು ಪರ್ಸನಲ್ ಆಗಿ ವಿಷಯಗಳ ಬಗ್ಗೆ ಎಲ್ಲೂ ಕೂಡ ಟಾರ್ಗೆಟ್ ಮಾಡಿದೆ ಅಂತ ನನಗಂತೂ ಅನ್ಸಿಲ್ಲ. ಅಂಡ್ ಗೇಮಲ್ಲಿ ಅಂತ ಬಂದಾಗ ತುಂಬಾ ಸ್ವಾರ್ಥಿ ಅಂತ ಹೇಳ್ತಿದ್ದಾರೆ. ತುಂಬಾ ಸ್ವಾರ್ಥಿ ಏನಿಲ್ಲ, ಸ್ವಾರ್ಥಿ ಇರ್ಬೋದು, ಬಟ್ ತುಂಬಾ ಸ್ವಾರ್ಥಿ ಏನಿಲ್ಲ, ಎಲ್ಲರೂ ಕೂಡ ಸ್ವಾರ್ಥಿಗಳೇ ನನ್ನ ಪ್ರಕಾರ. ಸೊ ಈ ಸ್ಟೇಟ್ಮೆಂಟ್ ಅಂತೂ ನಾನು ಒಪ್ಪಲ್ಲ ಸ್ವಾರ್ಥಿ ಅನ್ನುವಂಥದ್ದು. ಬಟ್ ಫಸ್ಟ್ ಸ್ಟೇಟ್ಮೆಂಟ್ ಇದೆಯಲ್ಲ, ಟಾರ್ಗೆಟ್ ಮಾಡಿದ್ದಾನೆ, ಬಟ್ ಪರ್ಸನಲ್ ಟಾರ್ಗೆಟು ಚಾನ್ಸೇ ಇಲ್ಲ ಅಂತ ನನಗನ್ಸುತ್ತೆ. ಓಕೆ, ಸೊ ಇದಾದ್ಮೇಲೆ ಇಂಟ್ರೆಸ್ಟಿಂಗ್ಲಿ ಕಾವ್ಯ ಅವರು ಗಿಲ್ಲಿ ನನ್ನ ಟಾರ್ಗೆಟ್ ಅಂತ ತಗೊಂತಾರೆ. ಕೊಟ್ಟಿರುವಂತ ಕಾರಣ ಇಂಟ್ರೆಸ್ಟಿಂಗ್ ಆಗಿದೆ. ಇದು ಆಕ್ಚುಲಿ ಎರಡನೇ ಸಾರಿ ಹೇಳ್ತಿರುವಂಥದ್ದು. ಒಂದು ಆ ಜಂಟಿಯಿಂದ ಒಂಟಿ ಆಗೋ ಟೈಮಲ್ಲೂ ಕೂಡ ಇದೇ ಸ್ಟೇಟ್ಮೆಂಟ್ ಹೇಳಿದ್ರು. ಏನಂತಂದ್ರೆ, ಸೊ ಜಂಟಿಯಾಗಿ ಬಂದಾಗಲೂ ಕೂಡ ಎರಡು different personalities. So he is super active, ಆ ಒಂದು ಸ್ಟ್ಯಾಂಡು ಅಂದ್ರೆ ಈ ಅವನು ತುಂಬಾ ಆಕ್ಟಿವ್ ಇರೋದ್ರಿಂದ ಸೊ ನನ್ನ ಸ್ಟ್ಯಾಂಡ್ಗಳು ಎಲ್ಲೋ ಕಾಣಿಸ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಒಂದು ಮಟ್ಟಿಗೆ ಕಾವ್ಯ ಹೇಳ್ತಿರುವಂಥದ್ದು ಸರಿ ಇದೆ, because Gilli ಕಾವ್ಯ ಅಂತ ಬಂದಾಗ ಗಿಲ್ಲಿ ಸಿಕ್ಕಾಪಟ್ಟೆ ಮಾತಾಡ್ತಾನೆ, ತುಂಬಾ ಆಕ್ಟಿವ್ ಆಗಿದ್ದಾನೆ. ಓಕೆ, ಬಟ್ ಈ ಕಡೆಗೆ ಕಾವ್ಯ ಅಂತ ಬಂದಾಗ ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ತಾರೆ, ಎಷ್ಟು ಮಾತಾಡ್ಬೇಕು ಅಷ್ಟೇ ಮಾತಾಡ್ತಾರೆ. ಸೊ ಇಂಥ ಟೈಮಲ್ಲಿ ನನ್ನ ಪ್ರಕಾರ ಕೆಲವು ಟೈಮಲ್ಲಿ ಆ ಗಿಲ್ಲಿ ಒಂದು ವಾಯ್ಸಿಂದ ಸೊ ಕಾವ್ಯ ಅವರ ಸ್ಟ್ಯಾಂಡ್ಗಳು ಎಲ್ಲೋ ಸ್ವಲ್ಪ ಕೆಳಗಡೆ ಇದ್ವು ಅಂತ ನನಗನ್ಸುತ್ತೆ. ಒಂದು ಎಕ್ಸಾಂಪಲ್ ಕೊಡ್ತೀನಿ. ಇದೇ ರಕ್ಷಿತಾ, ಅಶ್ವಿನಿ ಅಂಡ್ ಜಾನ್ವಿ ಕಿತ್ತಾಟ ಆಯ್ತಲ್ಲ, ಸೊ ಅದು ಮನೆ ಒಳಗಡೆ ತುಂಬಾ ಗೆಜ್ಜೆ ಕಿತ್ತಾಟ ಆದಾಗ ಫಸ್ಟ್ ಆಕ್ಚುಲಿ ರಕ್ಷಿತಾ ಪರವಾಗಿ ಮಾತಾಡಿರುವಂಥದ್ದೇನೇ ಕಾವ್ಯ. ಅವತ್ತು ರಾತ್ರಿ ಏನು ಜಗಳ ಆಗ್ತಾ ಇತ್ತು, ಫಸ್ಟ್ ಬಂದು ಕಾವ್ಯ ಬಂದು ನಿಂತ್ಕೊಂತಾರೆ. ಸೊ ಗೆಜ್ಜೆ ಶಬ್ದವಾಗಿ ಇದಕ್ಕೊಂದು ಪರಿಹಾರ ಕೊಡೋಣ, because ಇಲ್ಲಿ ರಕ್ಷಿತಾನೂ ಇದ್ದಾರೆ, ಜಾನ್ವಿನೂ ಇದ್ದಾರೆ ಅಂಡ್ ಅಶ್ವಿನಿಯವರು ಕೂಡ ಇದ್ದಾರೆ. ಸೊ ಎಲ್ಲರೂ ಕೂಡ ಇರೋದ್ರಿಂದ ಸೊ ಇಲ್ಲಿ ಬಗೆಹರಿದು ಬಿಡೋಣ, ಮಾತಾಡೋಣ ಅಂತ ಹೇಳ್ತಾರೆ. ಅವಾಗ ಜಾನ್ವಿ ಹೇಳ್ತಾರೆ, ನೋಡು ಕಾವ್ಯ, ಇದು ನಮ್ಮಿಬ್ರ ಮಧ್ಯೆ ನಡೀತಿರುವಂಥದ್ದು, ನೀನು ಅಡ್ಡ ಬರಬೇಡ ಅಂತ ಹೇಳ್ತಾರೆ. ಬಟ್ ಅದಾದ್ಮೇಲೂ ಕೂಡ ಕಾವ್ಯ ಅಗೇನ್ ಕಿತ್ತಾಟ ಎಲ್ಲ ಆಗಿದ್ದಾದ್ಮೇಲೂ ಕೂಡ ಬರ್ತಾರೆ. ಇವ್ರೇನ್ ಮಾತಾಡಿದ್ರಲ್ಲ, ಸೊ ಏನಂತಂದ್ರೆ ಅದು ಬಟ್ಟೆ ನೋಡಿದ್ರೆ ಗೊತ್ತಾಗುತ್ತೆ, ಸೊ ಆ ಥರ ಈ ಥರ ಎಲ್ಲ ಮಾತಾಡಿದಾದ್ಮೇಲೆ ಎಲ್ಲ ಶಾಂತ ಆದ್ಮೇಲೆ ಅಗೇನ್ ಕಾವ್ಯ ಬಂದು ಕೇಳಿದಾಗ ಹೇಳ್ತಾರೆ, ಸೊ ನೀವು ಹೇಳಿಲ್ವ ಅಂತಂದಾಗ ಅಲ್ಲಿ ನಾನು ಹೇಳಿಲ್ಲ ಅಂತ ಜಾನ್ವಿನೂ ಹೇಳ್ತಾರೆ, ಅಶ್ವಿನೂ ಹೇಳ್ತಾರೆ. ಅವಾಗ ಅದೇ ಕಾವ್ಯ ಹೇಳ್ತಾರೆ, ಸೊ ವೀಕೆಂಡಲ್ಲಿ ಸುದೀಪ್ ಸರ್ ಹತ್ರನೇ ಕೇಳ್ತೀನಿ ಅಂತಂದಾಗ ಸರಿ ಅವ್ರ ಹತ್ರನೇ ಕೇಳ್ಕೊಂಡು ಹೋಗಿ ಅಂತ ಅದೇ ಜಾನ್ವಿ ಹೇಳ್ತಾರೆ. ಸೊ ಅಲ್ಲಿ ಸ್ಟ್ಯಾಂಡ್ ತಗೊಂಡಿರುವಂಥದ್ದು ಫಸ್ಟು ಕಾವ್ಯ ಅವರು. ಅದಾದ್ಮೇಲೆ ಅದನ್ನ ಬಂದು ಇಲ್ಲಿ ಗಿಲ್ಲಿ ಹತ್ರ ಹೇಳಿದಾದ್ಮೇಲೆ ಸೊ ಅದನ್ನ ಕಾಮಿಡಿಯಾಗಿ ಪೋರ್ಟ್ರೇ ಮಾಡಿ ಗಿಲ್ಲಿ ಹೆಸರು ತಗೊಂಡ. ಓಕೆ, ನಾನು ಅವತ್ತು ಕೂಡ ಹೇಳಿದ್ದೆ, ಸೊ ಕಾವ್ಯ ಕಾವ್ಯಗೂ ಕೂಡ ಅಟ್ಲೀಸ್ಟ್ ಒಂದು ಸ್ವಲ್ಪ ಕ್ರೆಡಿಟ್ ಹೋಗ್ಬೇಕಾಗಿತ್ತು ಅನ್ನೋದು. ಚಪ್ಪಾಳೆ ಬಂದು ಆ ಎಪಿಸೋಡ್ ನೆಕ್ಸ್ಟ್ ರಿವ್ಯೂ ನೋಡಿ ನಂದು, ಸೊ ಅಲ್ಲಿ ಹೇಳಿದ್ದೀನಿ ನಾನು.
ಸೊ ಇಂಥ ಟೈಮಲ್ಲಿ ಕೆಲವೊಂದು ಅಲ್ಲಿ ಗಿಲ್ಲಿ ಒಂದು ಇದರಿಂದ ಒಂದು ಸೂಪರ್ ಆಕ್ಟಿವ್ ಇರೋದ್ರಿಂದ ಕಾವ್ಯದ ಕೆಲವೊಂದು ಸ್ಟೇಟ್ಮೆಂಟ್ಗಳು ಅಥವಾ ಒಂದು ಸ್ಟ್ಯಾಂಡ್ಗಳು ಎಲ್ಲೋ ಕಾಣಿಸ್ತಾ ಇಲ್ಲ ಅನ್ನುವಂಥದ್ದು ನನ್ನ ಪ್ರಕಾರ ಸತ್ಯ ಇದೆ. ಬಟ್ ಸುಮಾರು ಜನ ಇವಾಗ ಗಿಲ್ಲಿ ಫ್ಯಾನ್ಸ್ಗಳಿಗೆ ಬೇಜಾರಾಗಿರ್ಬೋದು. ಕಾವ್ಯ ಅವರು ಒಂದು ಗಿಲ್ಲಿ ಹೆಸರು ತಗೊಂಡಿರೋದಕ್ಕೆ ದಯವಿಟ್ಟು ಬೇಜಾರಾಗಬೇಡಿ. ಇದು ಒಂದು ಪಾಸಿಟಿವ್ ಆಗಿ ಇರುವಂಥದ್ದು ಗಿಲ್ಲಿಗೆ. Because ಇಡೀ ಮನೆ ಟಾರ್ಗೆಟ್ ಮಾಡ್ತಿದೆ ಅಂತಂದ್ರೆ ಅವ್ನು ಏನೋ ಒಂದು ಮಾಡಿರ್ಬೋದು ಪಾಸಿಟಿವ್ ಆಗಿ ಅಂತ ಅನ್ನಿಸ್ತಾ ಇದೆ. ಸೊ ಅದಕ್ಕೋಸ್ಕರ ನೀವು ಏನು ನೆಗೆಟಿವ್ ಆಗಿ ತಗೊಳ್ಳುವಂಥ ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ಎಲ್ಲರೂ ಕೂಡ ಅವನು ಟಾರ್ಗೆಟ್ ಮಾಡಿದ್ರೆ ನಾವು ಕೂಡ ಹೈಲೈಟ್ ಆಗ್ತೀವಿ ಅನ್ನೋ ಕೂಡ ಒಂದು ರೀಸನ್ ಇರ್ಬೋದು. ಆ್ಯಂಡ್ ಪರ್ಸನಾಲಿಟಿ ಅಂತ ಬಂದಾಗ ಅಶ್ವಿನಿ ಆ್ಯಂಡ್ ಗಿಲ್ಲಿ ಅಂತ ಬಂದರೆ ಇಬ್ಬರು ಕೂಡ ಎರಡು ದೊಡ್ಡ ಪರ್ಸನಾಲಿಟಿಗಳು ಬಿಗ್ ಬಾಸ್ ಮನೆ ಸೀಸನ್ ಹನ್ನೆರಡರ ಒಳಗಡೆ. ಯಾಕಂದ್ರೆ ಅವರಿಬ್ಬರೇ ನಿಂತ್ಕೊಂಡಿರುವಂಥದ್ದು, ಗಿಲ್ಲಿ ಆ್ಯಂಡ್ ಯಾರು ಇನ್ನೊಬ್ರು ಅಶ್ವಿನಿ ಅವರು. ಅವರಿಬ್ಬರಲ್ಲಿ ಅವರಿಬ್ಬರಲ್ಲಿ ಒಬ್ರು ಇಲ್ಲ ಅಂದ್ರೂ ಕೂಡ ಸೊ ಇನ್ನೊಬ್ರದ್ದು ಮೈನಸ್ ಆಗುವಂಥದ್ದು ಚಾನ್ಸಸ್ ಇತ್ತು ಪಾಪ್ಯುಲಾರಿಟಿ ಅಂತ ಬಂದಾಗ ಹೊರಗಡೆಗೆ. ಸೊ ಇವಾಗ ನೋಡಿ ಪ್ರತಿ ಟೈಮಲ್ಲೂ ಕೂಡ ಗಿಲ್ಲಿ ಟಾರ್ಗೆಟ್ ಮಾಡುವಂಥ ಜಾಸ್ತಿ ಒಂದು ಜಾನ್ವಿಗೆ ಮಾಡ್ತಾ ಇದ್ರು, ಇಲ್ಲಾಂದ್ರೆ ಅಶ್ವಿನಿ ಮಾಡ್ತಾ ಇದ್ರು. ಸೊ ಇವಾಗ ಜಾನ್ವಿ ಬಂದಾದ್ಮೇಲೆ ಈ ಕಡೆಗೆ ಉಳಿದಿರುವಂಥದ್ದು ಒಂದು ಅಶ್ವಿನಿನೇ, ಅದಕ್ಕೆ ಅವ್ರನ್ನೇ ಟಾರ್ಗೆಟ್ ಮಾಡಬೇಕು. ಬಟ್ ಲಾಸ್ಟ್ ವೀಕ್ ತಗೊಂಡ್ರೆ ಅಂತ ಒಂದು ಟಾರ್ಗೆಟ್ ಎಲ್ಲೂ ಕೂಡ ಕಾಣಿಸಿಲ್ಲ. ಸೊ ಓಕೆ, ಈ ಥರದ್ದು ಇರಬೇಕಾದಾಗ ಸೊ ಗಿಲ್ಲಿನ ಟಾರ್ಗೆಟ್ ಮಾಡುವಂಥದ್ದು ಆಬ್ವಿಯಸ್ ಅಲ್ಲಿ. ಸೊ ಅವನು ಖಂಡಿತವಾಗ್ಲೂ ಕಾಮಿಡಿ ಅಂತ ಬಂದರೆ, ಮನೆಯಲ್ಲಿ ಇನ್ವಾಲ್ವ್ಮೆಂಟ್ ಅಂತ ಬಂದರೆ ತುಂಬ ಅಂದರೆ ತುಂಬ ಸೂಪರ್ ಆಕ್ಟಿವ್ ಆಗಿದ್ದಾನೆ. ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ ಅವನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ನನಗನ್ಸುತ್ತೆ. ನನಗೆ ಇದರಲ್ಲಿ ಒಂದು ಕ್ವಶನೇಬಲ್ ಅಂತಂದರೆ ರಿಷಾ ಅವರು ಬಂದು ಎರಡು ವಾರ ಆಯಿತು, ನೆಟ್ಟಿಗೆ ಇನ್ನೂ ಕರೆಕ್ಟಾಗಿ ಆಟನೇ ಶುರು ಮಾಡಿಲ್ಲ. ಅದರಲ್ಲೂ ಬೇರೆ ನಂಬಿಕೆ ಇಟ್ಟು ಮೋಸ ಮಾಡುವುದರಲ್ಲಿ ಗಿಲ್ಲಿ ಎತ್ತಿದ ಕೈ ಅಂತ ಯಾರಿಗೆ ಯಾರು ನಂಬಿಕೆ ಕೊಟ್ಟಿರೋದು, ಯಾರೋ ಒಂದು ಕೈ ಎತ್ತಿರುವಂಥದ್ದು. ಸೊ ಅದು ಎಪಿಸೋಡಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಈ ಒಂದು ವಿಚಾರದಲ್ಲಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಟೈಟಲ್ಲೇ ಕೊಟ್ಬಿಟ್ಟಿದ್ದಾರೆ ಅಲ್ಲಿ ಆ ಒಂದು ಪ್ರೋಮಗೆ, ಕಾವುಗೆ ಗಿಲ್ಲಿನೇ ಟಾರ್ಗೆಟ್ ಅಂತ. ಇವಾಗ ಗೊತ್ತಿಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೇಂಜ್ಗೆ ಹೇಟ್ ಹೋಗುತ್ತೆ ಕಾವ್ಯಗೆ ಅಂತ. ಸೊ ಅದನ್ನ ಪಾಸಿಟಿವ್ ಆಗಿ ತಗೊಂಡ್ರೆ ಬೆಟರ್ ಅಂತ ಅನ್ಸುತ್ತೆ. Because ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ಇದು ಬಿಗ್ ಬಾಸ್ ಅನ್ನುವಂಥದ್ದು ರಿಯಾಲಿಟಿ ಶೋ ಅಷ್ಟೇನೆ. ಇಲ್ಲಿ ಫ್ರೆಂಡ್ಶಿಪ್ಪು, ಲವ್, ಅದು ಇದು ಸಂಬಂಧಗಳು ಯಾವುದು ಕೂಡ ವರ್ಕ್ ಆಗಲ್ಲ. ಕಾವ್ಯ ಕರೆಕ್ಟಾಗಿ ಆಡ್ತಿದ್ದಾರೆ, ಗಿಲ್ಲಿ ಕೂಡ ಅಷ್ಟೇ ಕರೆಕ್ಟಾಗಿ ಆಡ್ತಿದ್ದಾರೆ, ಇಬ್ರು ಕೂಡ ಅಷ್ಟೇ ಇಂಟೆಲಿಜೆಂಟ್ ಆಗಿದ್ದಾರೆ. ಏನ್ ಬೇಕು ಏನ್ ಬೇಡ ಅಂತ ಇಬ್ರು ಕೂಡ ಗೊತ್ತಿದೆ. ಇಲ್ಲಿ ಎಮೋಷನ್ಗಳು ವರ್ಕ್ ಆಗಲ್ಲ, ವರ್ಕ್ ಆಗ್ಲೂಬಾರದು ನನ್ನ ಪ್ರಕಾರ. ಹೊರಗಡೆ ಇರುವಂಥ ಫ್ಯಾನ್ಸ್ಗಳಿಗೂ ಕೂಡ ಹೇಳುವಂಥದ್ದು ನಾನು, ಎಮೋಷ್ನಲಿ ಥಿಂಕ್ ಮಾಡಕ್ ಹೋಗ್ಬೇಡಿ, ಏನಿದೆ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ. ಅವ್ರು ಹಂಗಂದ್ರು, ಇವ್ರು ಚಿಕ್ಕ ಹುಡುಗಿ, ಅವ್ನು ದೊಡ್ಡ ಹುಡುಗಿ, ಲವ್ ಮಾಡ್ತಿದ್ರು, ಫ್ರೆಂಡ್ಶಿಪ್ಪು, ಅವನಲ್ಲಿ ಹೆಲ್ಪ್ ಮಾಡ್ದ, ಇವ್ನು ಹೆಲ್ಪ್ ಮಾಡಿದ್ರು, ಅದೆಲ್ಲ ಮ್ಯಾಟ್ರ್ ಆಗಲ್ಲ. ಫೈನಲ್ ಆಗಿ ಮ್ಯಾಟ್ರ್ ಆಗುವಂಥದ್ದೇನು, ನೀವು ಯಾವ ಎಲ್ಲಿವರೆಗೂ ಕೂಡ ಬಿಗ್ ಬಾಸ್ ಮನೆ ಒಳಗಡೆ ನಿಂತ್ಕೊಂಡ್ರಿ, ಅಥವಾ ನೀವು ಯಾರಿಗೆ ಕೆಟ್ಟದ್ದು ಬಯಸಿದ್ದೀರಾ, ಯಾರಿಗೆ ಒಳ್ಳೇದು ಬಯಸಿದ್ದೀರಾ, ಅದು ಅಷ್ಟೇ ಮುಖ್ಯ ಆಗುತ್ತೆ. ಹಾಗಾದ್ರೆ ಮಾತ್ರಕ್ಕೆ ಇವಾಗ ನಾಳೆ ಹೋಗ್ಬಿಟ್ಟು ಇವಾಗ ಗಿಲ್ಲಿ ಟಾರ್ಗೆಟ್ ಮಾಡಿ ಗಿಲ್ಲಿನ ಟಾರ್ಗೆಟ್ ಮಾಡಿ ಅವನ್ನ ಕೆಟ್ಟದಾಗಿ ಏನೋ ಬೀಳಿಸ್ಬಿಟ್ಟು ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅದಲ್ಲ. ಒಳ್ಳೆ ರೀತಿಯಲ್ಲಿ ನೀವು ಎಷ್ಟು ಬೇಕಾದ್ರೂ ಅಷ್ಟು ಮುಂದೆ ಹೋಗಿ, ಒಳ್ಳೆ ರೀತಿಯಿಂದ ಟಾರ್ಗೆಟ್ ಮಾಡಿ, ಬೇಡ ಅಂತ ಹೇಳ್ತಾ ಇಲ್ಲ. ಬಟ್ ಆಟದಲ್ಲಿ ಕಾಮಿಡಿ ಅಂತ ಬಂದಾಗ, ಬಿಗ್ ಬಾಸ್ ಅಂತ ಬಂದಾಗ, ಟಾಸ್ಕ್ ಅಂತ ಬಂದಾಗ ಅದರಲ್ಲಿ ಸೋಲಿಸಿ, ಬಟ್ ಒಬ್ಬರು ಮರ್ಯಾದೆ ಕಳೆದು ಸೊ ಅವ್ರನ್ನ ನೆಗೆಟಿವ್ ಆಗಿ ತುಳಿದು ಬಿಟ್ಟು ಬೆಳೆಯುವಂಥದ್ದು ಬೇಡ. ಸೊ ನಿಮ್ಮ ಪಾಡಿಗೆ ನೀವು ಬೆಳೀರಿ, ಅವ್ನ ಪಾಡಿಗೆ ಅವ್ನು ಆಟ ಆಡ್ತಾನೆ. ಸೊ ಆ ರೀತಿಯಲ್ಲಿ ಹೆಲ್ದಿ ಕಾಂಪಿಟೇಷನ್ ಇರಲಿ ಹೊರತು ಸೊ ಕೆಟ್ಟದಾಗಿ ಟಾರ್ಗೆಟ್ ಮಾಡಿ ಬೆಳೆಯುವಂಥದ್ದು ಬೇಡ. ಇವಾಗ ಓ ನನ್ನ ಕಾಂಪಿಟೇಟರ್ ಅಪ್ಪ ಇವನು, ಸೊ ಅವ್ನಿಗೆ ಸೋಲಿಸಿದ್ರೆ ನನಗೆ ಒಂಥರ ಒಂಥರ ಪಾಸಿಟಿವ್ ಅನ್ಸುತ್ತೆ, ನನಗೆ ಒಂಥರ ನೆಮ್ಮದಿ ಸಿಗುತ್ತೆ ಸೋಲ್ಸಿದ್ರೆ, ಆ ರೀತಿಯಲ್ಲಿ ಕಾಂಪಿಟೇಷನ್ ಇರಲಿ. ಸೊ ಅದೆಲ್ಲ ಬಿಟ್ಬಿಟ್ಟು ನೆಗೆಟಿವ್ ಆಗಿ ತೊಗೊಳಕ್ ಹೋಗಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ. ಓಕೆ, ಸೊ ಈ ಪ್ರೋಮೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಆ್ಯಂಡ್ ನಿಮ್ಮ ಒಂದು ದೃಷ್ಟಿಕೋನ ಏನು ಹೇಳುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.